ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾನಿವತ್ತು ನಿಮಗೊಂದು ಸಿಂಪಲ್ಲಾಗಿ ಸೌತೆಕಾಯಿ ಸಾರು ಹೇಗೆ ಮಾಡೋದು ಅಂತ ಹೇಳಬೇಕು ಅಂತಿದ್ದೀನಿ. ನೋಡಿ, ನಾನು ಒಂದು ಸೌತೆಕಾಯಿಯನ್ನು ಸಣ್ಣದಾಗಿ ಹೀಗೆ ಕತ್ತರಿಸಿ ವಾಶ್ ಮಾಡಿ ನೀರಲ್ಲಿ ಇಟ್ಕೊಂಡಿದ್ದೇನೆ ಬೇಯಿಸಲಿಕ್ಕೆ. ಹಾಗೆ ಅದರ ಜೊತೆಯಲ್ಲಿ ನಾನು ಹಲಸಿನ ಬೀಜವನ್ನು ಇಟ್ಕೊಂಡಿದ್ದೇನೆ ಸಣ್ಣಕ್ಕೆ ಜಜ್ಜಿ. ಇದು ಹಲಸಿನ ಬೀಜವೇ ಆಗಬೇಕು ಅಂತಿಲ್ಲ, ಅಲಸಂಡೆ ಕಾಳು ಅಥವಾ ಹೆಸರು ಕಾಳು ಯಾವುದಾದ್ರೂ ಬೆರಕೆ ಹಾಕ್ಕೊಳ್ಬೋದು. ಹಾಗೆ ಅದರ ಜೊತೆಯಲ್ಲಿ ಬೇಯಿಸಲಿಕ್ಕೆ ಒಂದು ಈರುಳ್ಳಿಯನ್ನು ಉದ್ದಕ್ಕೆ ಕತ್ತರಿಸಿಟ್ಕೊಂಡಿದ್ದೇನೆ, ಒಂದು ಟೊಮೆಟೊವನ್ನು ಕತ್ತರಿಸಿದ್ದೇನೆ, 2 ಕಾಯಿ ಮೆಣಸನ್ನು ಉದ್ದಕ್ಕೆ ಸೀಳಿ ಇಟ್ಕೊಂಡಿದ್ದೇನೆ. ಈಗ ಈ ಸೌತೆಕಾಯಿಯ ಜೊತೆಯಲ್ಲಿ ತೊಳೆದಿಟ್ಕೊಂಡಂಥ ಹಲಸಿನ ಬೀಜವನ್ನು ಸಹ ಹಾಕ್ಕೊಳ್ತಾ ಇದ್ದೇನೆ. ಈಗ ಇದನ್ನು ಒಲೆ ಉರಿಸ್ಕೊಂಡು ಬೇಯಿಸ್ಕೊಳ್ತೇನೆ. ಇದರ ಜೊತೆಯಲ್ಲೇ ನಾನು ಇವುಗಳೆಲ್ಲವನ್ನು ಸೇರಿಸ್ಕೊಳ್ಳಿಕ್ಕಿದ್ದೇನೆ. ಈಗ ನಾನು ಎಲ್ಲವನ್ನು ಒಟ್ಟಿಗೆ ಹಾಕಿ ಬೇಯಲಿಕ್ಕೆ ಇಟ್ಟಿದ್ದೇನೆ. ನೀರನ್ನು ಹದವಾಗಿ ಹಾಕಬೇಕು, ಜಾಸ್ತಿ ನೀರು ಬೇಡ. ಹಾಗೆ ಅದರ ಜೊತೆಯಲ್ಲೇ ಉಪ್ಪನ್ನು ಕೂಡ ಸೇರಿಸ್ಕೊಳ್ಳಿಕ್ಕಿದ್ದೇನೆ. ಮತ್ತೆ ನೋಡಿಕೊಂಡು ಉಪ್ಪು ಹಾಕೊಳ್ಳುವ. ಈಗ ಇಷ್ಟು ಹಾಕಿ ಇದನ್ನು ಬೇಯಿಸುವ. ಉಪ್ಪು ಹಾಕೊಂಡ ಮೇಲೆ ಮುಚ್ಚಳವನ್ನು ಮುಚ್ಚಿ 10 ನಿಮಿಷ ಕಾಲ ಇದನ್ನು ಬೇಯಿಸಬೇಕಾಗ್ತದೆ. ಈಗ ಮುಚ್ಚಳವನ್ನು ತೆಗೆದು ನೋಡುವ. ಚೆನ್ನಾಗಿ ಬೇಯ್ತಾ ಇದೆ, ಇನ್ನೂ ಬೇಯಬೇಕು. ಈಗ ಇದಕ್ಕೆ ನಾನು ಒಂದು ಅರ್ಧ ಸ್ಪೂನಷ್ಟು ಅರಶಿನವನ್ನು ಸೇರಿಸ್ಕೊಳ್ತೇನೆ. ಸೌತೆಕಾಯಿಗೆ ಸಾಧಾರಣವಾಗಿ ಅರಶಿನವನ್ನು ಹಾಕಿ ಮಾಡೋದು ಮಾಡಿ. ಹಾಗೆ ಈ ಸೌತೆಕಾಯಿ ಸ್ವಲ್ಪ ಕಹಿ ಇತ್ತು, ನಾನು ಅದನ್ನು ಉಪ್ಪು ಹಾಕಿ 5 ನಿಮಿಷ ಹಾಗೆ ಬಿಟ್ಟೆ. ಆ ನಂತರ ತೊಳೆದೆ. ಈಗ ಕಹಿ ಎಲ್ಲ ಹೋಗಿದೆ, ಇನ್ನು ಬೇಯಲಿ ಇದು. ಹಾಗೆ ಫ್ರೆಂಡ್ಸ್, ನಾನು ಮಸಾಲೆಗೋಸ್ಕರ ಅರ್ಧ ತೆಂಗಿನಕಾಯಿ, ಒಂದು ಈರುಳ್ಳಿ, 4 ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು 6 ಊರು ಮೆಣಸಿನ್ಕಾಯಿ, 2 ಸ್ಪೂನಷ್ಟು ಕೊತ್ತಂಬರಿ ಬೀಜ, ಒಂದು ಸ್ಪೂನು ಜೀರಿಗೆ, ಸ್ವಲ್ಪ ಉದ್ದಿನಕಾಳು, ಸ್ವಲ್ಪ ಮೆಂತ್ಯ ಹಾಗೂ ಹುಳಿ ಪೌಡ್ರನ್ನು ತಗೊಂಡಿದ್ದೇನೆ. ಇದೆಲ್ಲವನ್ನು ಒಟ್ಟಿಗೆ ಹಾಕಿ ನಾನು ರುಬ್ಬಿಕೊಳ್ತೇನೆ. ಸೌತೆಕಾಯಿ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ಕಡ್ದಿಟ್ಕೊಂಡಂಥ ಮಸಾಲೆನ ಸೇರಿಸ್ಕೊಳ್ತೇನೆ. ದಪ್ಪ ಇದೆ. ಈಗ ಸ್ವಲ್ಪ ಜಾರ್ ತೊಳೆದ ನೀರನ್ನು ಸೇರಿಸ್ಕೊಳ್ತೇನೆ.
ಅದಾಗಿದೆ. ಈಗ ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ಸೌಟನ್ನು ತೆಗೆದು 2 ನಿಮಿಷ ಮುಚ್ಚಳ ಇಟ್ಟು ಇದನ್ನು ಕುದಿಸಬೇಕು. ಫ್ರೆಂಡ್ಸ್, ನಾನೀಗ ಇದಕ್ಕೆ ಸ್ವಲ್ಪ ಇಂಗು ನೀರು ಮಾಡಿ ಹಾಕ್ತಾಯಿದ್ದೇನೆ. ಪೌಡ್ರ್ ಇದ್ದರೆ ಅದನ್ನು ಹಾಕ್ಕೊಳ್ಬೋದು. ನಾನು ಗಟ್ಟಿ ಇಂಗಿದ್ದ ಕಾರಣ ಅದನ್ನು ನೀರು ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಯಾಕೆಂದರೆ ಕೆಲವರಿಗೆ ಹಲಸಿನ ಬೀಜ ತಿಂದಾಗ ಗ್ಯಾಸ್ಟ್ರಿಕ್ ಆಗ್ತದೆ, ಎದೆ ಉರಿ ಬರ್ತದೆ. ಆ ಥರ ಇರುವವರು ಸ್ವಲ್ಪ ಇಂಗನ್ನು ಹಾಕ್ಕೊಂಡ್ರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಬರೋದಿಲ್ಲ. ಸಾರು ಚೆನ್ನಾಗಿ ಕುದೀತಾ ಉಂಟು, ಸಾಕು ಕುದಿಯೋದು. ಫ್ರೆಂಡ್ಸ್, ನೀವು ಇದು ಸೌತೆಕಾಯಿಗೆ ಹುಳಿ ಹಾಕುವಾಗ ಸ್ವಲ್ಪ ಕಡಿಮೆ ಹಾಕಿ, ಯಾಕೆಂದರೆ ಸೌತೆಕಾಯಿಯಲ್ಲಿ ಹುಳಿ ಅಂಶ ಇರ್ತದೆ. ಈಗ ಇದು ಸಾಕು, ಇದನ್ನು ಇಳಿಸ್ಕೊಂಡು ಇದಕ್ಕೊಂದು ಒಗ್ಗರಣೆ ರೆಡಿ ಮಾಡ್ಕೊಳ್ತೇನೆ. ಈಗ ನಾನು ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಇಟ್ಕೊಂಡಿದ್ದೇನೆ. ಎಣ್ಣೆ ಸ್ವಲ್ಪ ಬಿಸಿಯಾಗಲಿ. ಸಾಸಿವೆ ಹಾಕ್ಕೊಳ್ತೇನೆ. ಸಾಸಿವೆ ಹುರಿಯುವಾಗ ಬೆಳ್ಳುಳ್ಳಿ, ಈಗ ಕರಿಬೇವಿನ ಸೊಪ್ಪು ಹಾಕ್ಕೊಳ್ತೇನೆ. ಸಾಕು. ಒಗ್ಗರಣೆ ಸಾಂಬಾರಿಗೆ ಸೇರಿಸ್ತೇನೆ. 2 ನಿಮಿಷ ಮುಚ್ಚಿಟ್ಟು. ಫ್ರೆಂಡ್ಸ್, ಸೌತೆಕಾಯಿ ಸಾರು ರೆಡಿಯಾಗಿದೆ.